ನಿನ್ನ ಶರೀರದ ಯಾವ ಭಾಗದಿಂದ ಪ್ರಾಣ ಹೊರಗಡೆ ಬರ್ತಾ ಇದೆ?
ಉಸಿರು.
ಮೂಗಿಂದನಾ? ಓಕೆ, ಸರಿ. ಈಗ ನಿನ್ನ ಪ್ರಾಣ ಹೊರಗಡೆ, ಮೂಗಿಂದ ಪ್ರಾಣ ಹೊರಗಡೆ ಬಂದಾಗ ಆ ಪ್ರಾಣ ನೋಡು, ಅದರ ಆಕಾರ ನೋಡು, ಅದರ ಕಲರ್ ನೋಡು, ಅದು ಹೇಗಿದೆ ನಿನ್ನ ಪ್ರಾಣದ ಕಲರ್, ಆಕಾರ. ಏನ್ ಕಲರ್ ಇರ್ಬೋದು ನಿನ್ನ ಪ್ರಾಣದ ಕಲರ್ ಏನಿರ್ಬೋದು?
ಬಿಳಿ.
ಬಿಳಿ. ಓಕೆ, ಅದರ ಆಕಾರ ಯಾವ ರೀತಿ ಇದೆ?
ಮುದ್ದೆ ತರ.
ಯಾವ ತರ ಇದೆ?
ಮುದ್ದೆ ತರ.
ಓಕೆ, ಮುದ್ದೆ ತರ. ಓಕೆ ಓಕೆ, ಇದು ದೀಪದ ತರ ಕಾಣಿಸ್ತಾ ಇದೆಯಾ ಹೇಗೆ?
ಇಲ್ಲ.
ಯಾವ?
ಉದ್ದಕ್ಕೆ.
ಓಕೆ, ಉದ್ದಕ್ಕೆ ಉದ್ದಕ್ಕೆ ಕಾಣಿಸ್ತಾ ಇದೆ. ಓಕೆ, ಸರಿ. ಎಷ್ಟು ಉದ್ದ ಇರ್ಬೋದು ಅದು? ಎಷ್ಟು ಇಂಚು ಉದ್ದ ಇರ್ಬೋದು?
ಉದ್ದಕ್ಕೆ. ಒಂದು 3.
3 ಇಂಚು ಉದ್ದ ಇದೆ. ಓಕೆ, ವೆರಿ ಗುಡ್. ಸರಿ, ಅದ್ ಆಕಾರ ಮೊಟ್ಟೆ ಆಕಾರ ಕಾಣಿಸ್ತಾ ಇದೆಯಾ ಅಥವಾ ದೀಪದ ಆಕಾರ ಕಾಣಿಸ್ತಾ ಇದೆಯಾ ಅಥವಾ ಯಾವ ಆಕಾರ ಕಾಣಿಸ್ತಾ?
ಬೆಳಕು, ಬೆಳಕು ಆಕಾರ ಕಾಣಿಸ್ತದೆ.
ಬೆಳಕು. Okay, very good, very good. ಬಿಳಿ ಕಲರ್ ಬೆಳಕಿನ ಆಕಾರದಲ್ಲಿ 3 ಇಂಚ್ ಉದ್ದ ಇರೋದು ನಿನ್ನ ಪ್ರಾಣದ ಕಲರ್, ನಿನ್ನ ಪ್ರಾಣ ಕಾಣಿಸ್ತಾ ಇದೆ. Okay, very good. ನಿನ್ನ ಧ್ಯಾನವನ್ನ ತಗೊಂಡು ಅಂತ್ಯ ಸಂಸ್ಕಾರದ ಕಡೆ ಹೋಗು. ಮಣ್ಣಿಗೆ ಮಣ್ ಮಾಡ್ತಾ ಇದ್ದಾರೆ. ಸರಿ,
ನಮ್ಮ ತೋಟದಲ್ಲಿ ಮಣ್ಣಿಗೆ ಹಾಕುತ್ತಾರೆ.
ಮಣ್ಣಿಗೆ ಹಾಕ್ತಾ ಇದ್ದಾರೆ. ಸರಿ,
ನಮ್ಮ ತೋಟ ಅಡಿಕೆ ತೋಟದಲ್ಲಿ ಹಾಕುತ್ತಿದ್ದಾರೆ.
ನಿಮ್ಮ ಓಕೆ, ನಿಮ್ಮ ಅಡಿಕೆ ತೋಟದಲ್ಲಿ ನಿನ್ನನ್ನ ಮಣ್ಣಿಗೆ ಹಾಕ್ತಾ ಇದ್ದಾರೆ. ಓಕೆ, ಸರಿ. ಮಣ್ಣು ಮಾಡಿ ಆದ್ಮೇಲೆ ನಿನಗೆ ಏನ್ ಅನ್ನಿಸ್ತಾ ಇದೆ?
ಅಳು ಬರ್ತಿದೆ.
ಅಳು ಬರ್ತಾ ಇದೆ. ಯಾಕೆ ಅಳು ಬರ್ತಾ ಇದೆ? ನಿನ್ನನ್ನ ಕರೆಯೋದಕ್ಕೆ ಯಾರಾದ್ರೂ ಬಂದಿದ್ದಾರಾ ನೋಡು. ಇನ್ನೂ ಸ್ವಲ್ಪ ಸಮಯ ಮುಂದೆ ಹೋಗು. ನಿನ್ನನ್ನ ಕರೆಯೋದಕ್ಕೆ ಯಾರಾದ್ರೂ ಬಂದಿದ್ದಾರಾ ಮೇಲಿಂದ? ಏಂಜಲ್ಸ್ಗಳಾಗ್ಲಿ, ನಿಮ್ಮ ಆನ್ಸಿಸ್ಟರ್ಸ್ ಯಾರಾದ್ರೂ?
ತಾತ.
ನಿಮ್ಮ ತಾತ ಬಂದಿದ್ದಾರೆ. ಓಕೆ.
ಇಲ್ಲಿ ಅವ್ರು ಹೇಳ್ತಾ ಇರೋದು ಮೊಟ್ಟೆ ಆಕಾರದ ಆತ್ಮ ಅಂತ. ನನಗೆ ಅದು ಕೇಳಿಸ್ತಾ ಇರಲಿಲ್ಲ, ಮುದ್ದೆ ಥರ ಮುದ್ದೆ ಅಂತ ಕೇಳಿಸ್ತಾ ಇತ್ತು. ಆದರೆ ಮೊಟ್ಟೆ ಆಕಾರ ಇರುತ್ತೆ ಆತ್ಮ. ದೀಪದ ಆಕಾರ, ಓಕೆ, ಓವೆಲ್ ಶೇಪ್ ಇರುತ್ತಲ್ಲ, ಇಲ್ಲಿ ನಾನು ಶೇರ್ ಮಾಡಿದ್ದೀನಿ ನೋಡಿ, ಡಿಸ್ಪ್ಲೇನಲ್ಲಿ ಕಾಣಿಸ್ತಾ ಇತ್ತಲ್ಲ, ಈ ಥರ ಆಕಾರ ಇರುತ್ತೆ. ಆಮೇಲೆ ಬೆಳಕು ಥರ ಮಿಂಚ್ತಾ ಇರುತ್ತೆ. ಬೆಳಕು ಅಂತ ಹೇಳಿದ್ರಲ್ಲ, ಅದು ಕರೆಕ್ಟ್. ನಮ್ಮ ಆತ್ಮ ಬೆಳಕಿನ ರೂಪದಲ್ಲಿ ಮಿಂಚ್ತಾ ಇರುತ್ತೆ. ಓಕೆ, ಆಮೇಲೆ ಆತ್ಮ ಕಲರ್ ಬಿಳಿ ಇರುತ್ತೆ ಅಂತ ಹೇಳಿದ್ರು. ಆತ್ಮ ಕಲರ್, ಅವ್ರ ಆತ್ಮ ಕಲರ್ ಬಿಳಿ ಇದೆ, ಆದರೆ ಆತ್ಮಗಳ ಕಲರ್ ಬೇರೆ ಬೇರೆನೂ ಇರುತ್ತೆ. ಹೇಗೆ ನಮ್ಮ ಸೋಲ್ ಬೆಳೀತಾ ಹೋಗುತ್ತೆ, ಹಾಗೆ ನಮ್ಮ ಆತ್ಮ ಕಲರ್ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ಓಕೆ, ಮತ್ತು ಅದರ ಉದ್ದ ಅಳತೆ ಅವರು 3 ಇಂಚ್ ಇರ್ಬೋದು ಅಂತ ಹೇಳಿದ್ರು, ಅದು ಕರೆಕ್ಟಾಗೇ ಇದೆ. ಓಕೆ, 3 ಇಂಚ್, 2.5 ಇಂಚ್, 3 ಇಂಚ್ ಇರುತ್ತೆ ಆತ್ಮ. ಆಮೇಲೆ ಬೆಳಕಿನ ರೂಪದಲ್ಲಿ ಮಿಂಚ್ತಾ ಇರುತ್ತೆ, ಓವೆಲ್ ಶೇಪ್ದಲ್ಲಿ, ದೀಪದ ಶೇಪದಲ್ಲಿರುತ್ತೆ. ಓಕೆ, ಆ ಕಲರ್ ಯಾವ ಬೇಕಾದ ಕಲರನ್ನು ಹೊಂದಿರುತ್ತೆ. ಓಕೆ, ನಿಮ್ಮ ನಿಮ್ಮ ಹೇಗೆ ನಿಮ್ಮ ನಿಮ್ಮ ಆತ್ಮ ಎತ್ತರಕ್ಕೆ ಬೆಳೀತಾ ಹೋಗುತ್ತೆ, ಹಾಗೆ ಚೇಂಜ್ ಆಗ್ತಾ ಹೋಗುತ್ತೆ. ಅಂದರೆ ಕೆಟ್ಟ ಜನರ, ದುಷ್ಟ ಜನರ ಆತ್ಮ ಕಲರ್ ಬೇರೆ ಇರುತ್ತೆ, ಒಳ್ಳೆಯ ಜನರ ಆತ್ಮ ಕಲರ್ ಬೇರೆ ಇರುತ್ತೆ. ಸ್ಪಿರಿಚುವಲ್ ಆಧ್ಯಾತ್ಮಿಕ ಕಡೆ ಹೋಗ್ತಾ ಇರೋ ಜನಗಳ ಆತ್ಮ ಕಲರ್ ಬೇರೆ ಐತೆ, ಬೇರೆ ಇರುತ್ತೆ. ಓಕೆ, ಆ ಥರ ಅವರವರಿಗೆ ತಕ್ಕ ಹಾಗೆ ಆತ್ಮಗಳ ಕಲರ್ ಕೂಡ ಬೇರೆ ಬೇರೆ ಇರುತ್ತೆ.